ನಮ್ಮ ಸರ್ಕಾರ ಸಂಪೂರ್ಣವಾಗಿ ಐದು ವರ್ಷ ಬಂಡೆ ರೀತಿ ಇರುತ್ತೆ, ನಮ್ಮಿಬ್ಬರ ನಡುವೆ ತಂದಾಕುವ ಪ್ರಯತ್ನ ಏನೇ ಮಾಡಿದ್ರು ಕೂಡ ಸಕ್ಸಸ್ ಆಗಲ್ಲ, ನಾವಿಬ್ರು ಒಟ್ಟಾಗಿಯೇ ಇದ್ದೀವಿ, ಡಿ ಕೆ ಶಿವಕುಮಾರ್ ಕೈನ ಹಿಡಿದೆತ್ತಿ ನಾವು ಚೆನ್ನಾಗಿದ್ದೀವಿ ಅಂತ ಸಿಎಂ Siddaramaiah ಹೇಳಿದ್ದಾರೆ. ಅವ್ರು ಉತ್ತರ ಕೊಟ್ಟ ಅಂದ್ರೆ ಉದಾಹರಣೆ ಕೊಟ್ಟಿರೋದು ಏನ್ ಗೊತ್ತಾ, ಬಂಡೆ ಬಂಡೆ ರೀತಿ ಇದ್ದೀವಿ, ನಮ್ಮನ್ ಚೂರ್ ಚೂರ್ ಮಾಡಕ್ ಆಗಲ್ಲ ಅಂತ, ಸ್ಟ್ರಾಂಗ್ ಇದ್ದೀವಿ ಅಂತ. ಬಂಡೆ ಯಾರಿಗೆ ಹೇಳಿ ಅಡ್ಡ ಹೆಸರು? ಕನಕಪುರದ ಬಂಡೆ ಅಂತ ಡಿ ಕೆ ಶಿವಕುಮಾರ್ ಅಲ್ವಾ? ಅವ್ರನ್ನ ಇನ್ನೊಂದ್ ಹೆಸರಲ್ಲೇ ಕರೆಯೋದು ಕನಕಪುರದ ಬಂಡೆ, ಅವ್ರು ಜಗ್ಗಲ್ಲ ಬಗ್ಗಲ್ಲ, ಅವ್ರನ್ನೇನು ಮಾಡಕ್ಕೂ ಆಗಲ್ಲ ಅಂತ. ಸೊ ಅದೇ ಉದಾಹರಣೆ ಕೊಟ್ಟು ನಮ್ ಸರ್ಕಾರ ಐದು ವರ್ಷ ಇರುತ್ತೆ, ಅದು ಕೂಡ ಬಂಡೆ ರೀತಿ ಇರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ, ನಮ್ಮಿಬ್ಬರ ನಡುವೆ ಅವ್ರಿವ್ರು ತಂದಾಕೋ ಪ್ರಯತ್ನ ಮಾಡಿದ್ರು ಕೂಡ ಅದು ಆಗಲ್ಲ ಅಂತ Siddaramaiah ಅವ್ರು ಹೇಳಿದ್ದಾರೆ. ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಸೊ ಅಲ್ಲಿಗೆ what next? ಸೆಪ್ಟೆಂಬರ್ಗೆ ಏನು ಆಗಲ್ವಾ ಅಥವಾ ಆಗುತ್ತಾ? ನೋಡಿ ಅಲ್ಲಿ ಮುಗುಳ್ನಗೆ ಇಬ್ರಲ್ಲೂ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್ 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 ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ಆ? ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ಆ? ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ತಂದಾಕೋ ಪ್ರಯತ್ನ.
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್ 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 ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ಆ? ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ.
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಓಕೆ, ಮೀಡಿಯೇಟರ್ಗಳ ಅಗತ್ಯನೇ ಇಲ್ಲ ನಮ್ಮಿಬ್ರು ಮಧ್ಯ, ನಾವಿಬ್ರು ತುಂಬಾ ಚೆನ್ನಾಗಿದ್ದೀವಿ ಅಂಡ್ ನಮ್ ಸರ್ಕಾರ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ, ನಾವಿಬ್ರು ಪವರ್ಫುಲ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತೀವಿ ಅಂತ Siddaramaiah ಅವರು D K D K Shivakumar ಅವ್ರನ್ನ ನೋಡ್ತಾ ಮುಗುಳ್ನಗರ್ತಾ ಅವ್ರ ಕೈಯನ್ನ ಎತ್ತಿ ಇಡ್ತಾ ಹೇಳ್ ಹೇಳಿದ್ರು, ಐದು ವರ್ಷ ನಾವೇ ಇರ್ತೀವಿ ಅಂತ. ನಮಗೂ ಭರವಸೆ ಇದೆ ಐದು ವರ್ಷ ಇವರೇ ಇರ್ತಾರೆ ಅಂತ. ನಂಬರ್ಸ್ ತುಂಬಾ ಅದ್ಭುತವಾಗಿ ತಗೊಂಡಿದೆ ಕಾಂಗ್ರೆಸ್, ಬಟ್ ಸಿ ಎಂ ಯಾರಾಗ್ತಾರೆ ಅಂತ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಏನಾದ್ರು ಆಗುತ್ತಾ ಅಂತ ಪ್ರಶ್ನೆ, ಅದಕ್ಕೆ ಮಾತ್ರ ಉತ್ತರ ಕೊಡ್ಲಿಲ್ಲ ಅವರು. ಇನ್ನು ಮಂಡ್ಯ ಜಿಲ್ಲೆ ಮಳವಳ್ಳಿಯಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನ ನಡೀತಾ ಇದೆ. ಮಳವಳ್ಳಿಗೆ ನಿಖಿಲ್ ಕುಮಾರಸ್ವಾಮಿ ಆಗಮಿಸಿದ ಸಂದರ್ಭದಲ್ಲಿ ಪಟಾಕಿಯನ್ನ ಸಿಡಿಸಿ ಪುಷ್ಪಾರ್ಚನೆಯನ್ನ ಮಾಡಿ ಕಾರ್ಯಕರ್ತರು ಅವ್ರನ್ನ ಸ್ವಾಗತ ಮಾಡಿದ್ರು. ದಂಡಿನ ಮಾರಮ್ಮ ದೇಗುಲಕ್ಕೆ ತೆರಳಿ ನಿಖಿಲ್ ಕುಮಾರಸ್ವಾಮಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಪೂಜೆ ಬಳಿಕ ಕಾರ್ಯಕರ್ತರ ಜೊತೆ ಬೈಕ್ ರ್ಯಾಲಿಯಲ್ಲೂ ಕೂಡ ನಿಖಿಲ್ ಹೋದ್ರು. ಮೆರವಣಿಗೆಯಲ್ಲಿ ಮಾಜಿ ಶಾಸಕ ಅನ್ನದಾನಿ ಸೇರಿದಂತೆ ಮುಖಂಡರು ಕೂಡ ಸಾಥ್ ಕೊಟ್ರು. ಬಳಿಕ ಶಾಂತಿ ಸಮುದಾಯ ಭವನದಲ್ಲಿ ಸದಸ್ಯತ್ವ ಅಭಿಯಾನವನ್ನ ಅಭಿಯಾನದ ಸಭೆಯನ್ನ ಕೂಡ ನಡೆಸಲಾಯಿತು.
ಹೌದಾ? ಸರಿ, ಹಂಗಾರೆ ರೈಟ್. ನೆಚ್ಚಿನ ನಾಯಕರು, ರೈತ ನಾಯಕರು, ವೇಗ ಕಂಡ ಅಪ್ರತಿಮ ರೈತ ಹೋರಾಟಗಾರರು, ಜೆಡಿಎಸ್ ಪಕ್ಷದ ಧೀಮಂತ ನಾಯಕರಾದಂತಹ ಎಚ್ ಡಿ ದೇವೇಗೌಡ ಸಾಹೇಬ್ರವರ.